ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು, ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಆಗಿರುವಂತಹ ಶ್ರೀಯುತ ನೂತನ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ನೂತನ್ ಕುಮಾರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ನೂತನ್ ಅವರೇ, ಪ್ರಮುಖವಾಗಿ ಕಳೆದ ಒಂದು 10-15 ದಿನಗಳಿಂದ ಸಹಕಾರಿ ಕ್ಷೇತ್ರ ಚುನಾವಣೆಗಳಾಗಿರುವಂಥದ್ದು, ಶೃಂಗೇರಿ ತಾಲೂಕಿನ ಕೆಲವು ಸೊಸೈಟಿಗಳ ಸಹಕಾರಿ ಕ್ಷೇತ್ರ ಚುನಾವಣೆ ಆಗಿರುವಂಥದ್ದು ಹೇಗಿತ್ತು? ಈ ಒಂದು ಚುನಾವಣೆಗೆ ನಿಮ್ಮ ಪಕ್ಷದಿಂದ ಯಾವ ರೀತಿಯಾಗಿ ತಯಾರಿಯಾಗಿತ್ತು? ಈ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ಸ್ಪರ್ಧೆ ಮಾಡಿದ್ದೀರಾ?
ಈಗ ಸಹಕಾರಿ ಕ್ಷೇತ್ರ ಚುನಾವಣೆ ನಮ್ಮ ತಾಲೂಕಲ್ಲಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಈಗೇನು ಹಿಂದೆ ಅಡ್ಡಗದ್ದೆ, ಬೇಗಾರು, ಶಾರದಾ ಸೊಸೈಟಿ ಶೃಂಗೇರಿನಲ್ಲಿ 3ಕ್ಕೆ 3 ನಾವು ಗೆದ್ದಿದ್ದೀವಿ. ಈಗ ಹಿಂದೆ ತೆಕ್ಕೂರು ಮತ್ತು ನೆಮ್ಮಾರು ಹಿಂದೆ ಅವ್ರದ್ದೇ ಒಂದು ಹಿಡಿತದಲ್ಲಿತ್ತು. ಈಗ ಅದನ್ನು ಅವರ ಹಿಡಿತದಲ್ಲೇ ಇರ್ತವು. ಈ ಮೆಣಸೆ ಸೊಸೈಟಿ ಹಿಂದೆ ಮುಂಚೆ ಒಂದು ಕಳೆದ ಒಂದು 5 ವರ್ಷದ ಹಿಂದೆ ಅದು ಒಂದು ಕಚೋಡಿ ರಮೇಶ್ ಅವರ ಒಂದು ಇದರಲ್ಲಿರ್ತಕ್ಕಂಥ ಸೊಸೈಟಿ ಇತ್ತದು. ಇವಾಗ ಏನಾಗಿದೆ, ಕಚೋಡಿ ರಮೇಶ್ ಅವರು ಮತ್ತು ಇದರಲ್ಲಿ ಒಂದು ತಂಡವಾಗಿ ನಾವು BJPನಲ್ಲಿ ನಮ್ಮದೇ BJP ಆಗಿರ್ತಕ್ಕಂಥ BJP ಮತ್ತು JDSನವರು ಒಟ್ಟಾಗಿ ಒಂದು ಒಳ್ಳೆ ರೀತಿ ಚುನಾವಣೆ ಮಾಡಿದ್ದೀವಿ. ಈಗ ಅದರಲ್ಲಿ ನಡೆದಿರ್ತಕ್ಕಂಥ ಘಟನೆಗಳೆಲ್ಲರೂ ಎಲ್ರಿಗೂ ಗೊತ್ತಿದೆ. ಏನು ಒಂದು ಸೊಸೈಟಿಯ ಒಂದು ಪಂಚಾಯತಿ ವ್ಯಾಪ್ತಿಗೆ ಒಂದು ಸೊಸೈಟಿ ಇದೆ, ಇದು ಮೆಣಸೆ ಪಂಚಾಯತಿ ವ್ಯಾಪ್ತಿಗೆ ಮೆಣಸೆ ಸೊಸೈಟಿ ಇದೆ. ಹಾಗಂತ ಎಲ್ಲ ರೈತರಿಗೂ ಅದು ಅನುಕೂಲ ಆಗ್ತಿದೆ ಅಂದರೆ ಅನುಕೂಲ ಆಗ್ತಿಲ್ಲ. ಅದು ಅವರವರ ಅನುಕೂಲಕ್ಕಾಗಿ ಈ ಒಂದು ಸೊಸೈಟಿಯನ್ನು ಅವರು ಬಳಕೆ ಮಾಡ್ಕೊಳ್ತಿದ್ದಾರೆ ಅಂತ.
ಅಂದ್ರೆ ಯಾರ ಅನುಕೂಲಕ್ಕಾಗಿ ಮೆಣಸು ಸೊಸೈಟಿಯನ್ನು ಬಳಸ್ಕೊಳ್ತಾ ಇದ್ದಾರೆ, ಹಾಗೆ ಯಾರು ಬಳಸ್ಕೊಳ್ತಾ ಇದ್ದಾರೆ?
ಈಗ ಕಾಂಗ್ರೆಸ್ನವರು ಹಿಡಿತದಲ್ಲಿರ್ತಕ್ಕಂಥ ಒಂದು ಆ ಸೊಸೈಟಿ ಇದೆ. ಆ ಸೊಸೈಟಿನಲ್ಲಿ ನಾವು ರಾಜಕಾರಣ ಮಾಡಬಾರ್ದು. ಈಗ ಅಲ್ಲಿ ಇರ್ತಕ್ಕಂಥ ಬದುಕು ಇಲ್ಲೇ ಪಕ್ಕದಲ್ಲಿ ಕೋಟ್ಕಲ್ ಗೋಪಾಲ್ ಭಟ್ರು ಅಂತಿದ್ದಾರೆ, ಮಹಾಬಲ್ ಬೀಡೆ ಅಂತ ಇದ್ದಾರೆ ಮೆಣಸಿನಲ್ಲಿ. ಅವ್ರ ಜೀವಂತವಾಗಿ ಬದುಕಿದ್ದಾರೆ, ಅವ್ರು ಸತ್ತೋಗಿದ್ದಾರೆ ಅಂತೇಳಿ ಅದರಲ್ಲಿ ಅವರ ಒಂದು ಹೋಟೆಲ್ ಲಿಸ್ಟಲ್ಲಿದೆ. ಹಾಗೆ ಆ ಹೋಟೆಲ್ ಲಿಸ್ಟಲ್ಲಿ ಸತ್ತೋಗಿರ್ತಕ್ಕಂಥ ಒಂದು ಏನು ಸತ್ತೋಗಿರ್ತಕ್ಕಂಥದ್ದು ಆ ಲಿಸ್ಟಲ್ಲಿ ತುಂಬ ಇದೆ. ಅದನ್ನು ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಈಗ ಅವರು ನಟರಾಜ್ ತಂಡನೂ ಆಲ್ರೆಡಿ ಕೋರ್ಟಿಗೆ ಹೋಗಿದ್ದಾರೆ, ಅದರಲ್ಲೂ ಸತ್ತೋಗಿರ್ತಕ್ಕಂಥವ್ರು 3-4 ಜನ ಹೆಸರಿದೆ. ಈ ಕಡೆ ಕಚೋಡಿ ರಮೇಶ್ ನಮ್ಮ ಒಂದೇನು ತಂಡ ಹೋಗಿತ್ತು, ಅದರಲ್ಲೂ 3-4 ಜನ ಹೆಸರು ಸತ್ತೋದ ಹೆಸರು ಕೋರ್ಟಲ್ಲಿ ತಗೊಂಬಂದಿದ್ದಾರೆ. ಅದು ಹೋಟೆಲ್ ಲಿಸ್ಟ್ ಬಿಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಅವ್ರು ನೋಡಿ ಗಮನಿಸ್ಕೋದು ಅವ್ರ CO ಕರ್ತವ್ಯ ಇರ್ತದೆ, ಅವ್ರು ಮಾಡಬೇಕಾಗಿತ್ತು. ಹಿಂದಿನ ಬಾರಿ ಏನು ಸೊಸೈಟಿ ನಡ್ಸ್ಕೊಂಡು ಹೋಗಿರ್ತಕ್ಕಂಥ ಒಂದು ಟೀಮ್ ಇದೆ, ಅವರು ಅದನ್ನು ಗಮನಿಸಬೇಕಾಗಿತ್ತು. ಹಿಂದೆ ಅಧ್ಯಕ್ಷ ಇರ್ಬೋದು, CO ಇರ್ಬೋದು, ಗಮನಿಸ್ಕೊಂಡು ಮಾಡಬೇಕಾಗಿದ್ದು ಅವ್ರ ಜವಾಬ್ದಾರಿ ಇತ್ತು. ಅವರು ಜವಾಬ್ದಾರಿ ಸರಿಯಾಗಿ ನಿರ್ವಹಿಸ್ತಾನೆ ಇರೋದ್ರಿಂದ ಈ ಸಮಸ್ಯೆ ಉದ್ಭವ ಆಗಿದೆ.
ಈಗ ಪ್ರಮುಖವಾಗಿ ಚುನಾವಣೆ ಸಂದರ್ಭದಲ್ಲಿ ಏನು ಚುನಾವಣೆ ಆಯಿತು, ಆ ದಿನ ಸಂಜೆ ಕೌಂಟಿಂಗ್ ನಡೆಯುತ್ತೆ. ಕೌಂಟಿಂಗ್ ಆದ ನಂತರ ನಡೆದಂತಹ ಘಟನೆಗಳು ಏನು ಓಟು ಬ್ಯಾಲೆಟ್ ಪೇಪರ್ ಏನಿತ್ತು ಅದನ್ನ ಟ್ರೆಷರ್ಗೆ ತರ್ತಿರೋ ವಿಚಾರದಲ್ಲಿ ಏನು ಅವರು ಸರ್ಕಾರಿ ವಾಹನದಲ್ಲಿ ತರ್ತಾ ಇರುವಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ಅವ್ರನ್ನ ತಾಲೂಕು ಕಚೇರಿಗೆ ತರ್ತಿರೋ ಸಂದರ್ಭ ಆದ ಘಟನೆಗಳು, ತಾಲೂಕು ಕಚೇರಿ ವ್ಯಾಪ್ತಿಯಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಮುಖಂಡರ ನಡುವೆ ಆದಂತಹ ಒಂದು ಸಂಘರ್ಷದ ವಾತಾವರಣ, ಇದೊಂದು ಅಗತ್ಯ ಇತ್ತ ಆ ಒಂದು ಸಂದರ್ಭದಲ್ಲಿ?
ನೋಡಿ, ಆ ಸಂದರ್ಭದಲ್ಲಿ ಚುನಾವಣೆ ಆದ ತಕ್ಷಣ ಎಲ್ಲ ಪ್ಯಾಕ್ಸಿಗೂ ಏನಿದೆ, ಕೋರ್ಟ್ ಆದೇಶ ಏನಿದೆ, ನೀವು ಕೌಂಟ್ ಮಾಡಿ. ಕೋರ್ಟ್ ಕೊಟ್ಟಿದೆ, ಕೋರ್ಟ್ ಕೊಟ್ಟ ಮೇಲೆ ಅದನ್ನು ಕೌಂಟ್ ಮಾಡಬೇಕು. ಅವರು ಸರ್ಟಿಫಿಕೇಟು ನಂತರದಲ್ಲಿ ಕೋರ್ಟ್ ತೀರ್ಮಾನ ಆದಮೇಲೆ ಕೊಡಬೇಕು ಅಂತಕ್ಕಂಥ ಆದೇಶ ಎಲ್ಲ ಕಡೆಗೂ ಇತ್ತು. ಈಗ ಇವತ್ತು ನಾವು ಗಮನಿಸಿದ ತಾಲೂಕಲ್ಲಿ ಏನೇನು ಯಾವ ಯಾವ ಪ್ಯಾಕ್ಸ್ನಲ್ಲಿ ಚುನಾವಣೆ ಆಗಿದೆ ಅದೆಲ್ಲದರಲ್ಲೂ ನೀವು ಚುನಾವಣೆ ನಂತರದಲ್ಲಿ ಕೌಂಟ್ ಮಾಡಲೇಬೇಕಿತ್ತದು. ಕೌಂಟ್ ಮಾಡಿ ಪೆಂಡಿಂಗ್ ಇಡಿ ಅಂತ ಕೋರ್ಟ್ ಆದೇಶ ಇದೆ. ವಿಶೇಷವಾಗಿ ಇದಕ್ಕೊಂದು ಇವರು ಏನು ಲೀಗಲ್ ಅಡ್ವೈಸರು, ಆ ಪ್ಯಾಕ್ಸಿನ ಲೀಗಲ್ ಅಡ್ವೈಸರ್ ಇದ್ದರು, ಅವರೊಂದು ಇದನ್ನು ಕೊಡ್ತಾರೆ, ಯಾವುದೋ ಅವರೊಂದು ಲೆಟ್ರ್ ಕೊಡ್ತಾರೆ ಪ್ಯಾಕ್ಸಿಗೆ, ನೀವು ಇದು ಕೋರ್ಟ್ ಆದೇಶ ಪ್ರಕಾರ ಕೌಂಟ್ ಮಾಡೋಂಗಿಲ್ಲ ಅಂತ. ಇದೇ ಆದೇಶ ಎಲ್ಲ ಸೊಸೈಟಿಗೂ ಇರ್ತಕ್ಕಂಥದ್ದು. ಅವರು ಕೋರ್ಟ್ ಏನು ಹೇಳ್ತದೆ, ನೀವು ಕೌಂಟ್ ಮಾಡಿ ಪೆಂಡಿಂಗ್ ಇಡಿ, ಕೌಂಟ್ ಮಾಡಿ, ರಿಸಲ್ಟ್ ಅನೌನ್ಸ್ ಮಾಡಿಬಿಡಿ.
ಅಲ್ಲ, ಈಗ ನೀವು ಹೇಳಿದ್ರಿ ಈಗ ಅಂದ್ರೆ ಈಗ ಕೋರ್ಟ್ ಕೊಟ್ಟಿರೋದು ಆದೇಶ ಪ್ರತಿ ಅಲ್ವಾ?
ಹೌದು,
ಈಗ ಶೃಂಗೇರಿಯ ಮೆಣಸೆ ಸೊಸೈಟಿಯು ಕೂಡ ಕೋರ್ಟೇ ನೀಡಿರುವಂತದಲ್ವಾ?
ಅಲ್ಲ, ಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶನ ಅವರ ಸೊಸೈಟಿಯ ಲೀಗಲ್ ಅಡ್ವೈಸರ್ ಸುರೇಶ್ ಅಂತೇಳಿ ಅವರು ಒಂದು ಪ್ರತಿ ಕೊಡ್ತಾರೆ ಟ್ಯಾಕ್ಸಿಗೆ, ನೀವು ಇದನ್ನು ಕೌಂಟ್ ಮಾಡೋ ಹಾಗಿಲ್ಲ ಅಂತ. ಹಾಗಂತ ನಾವು ಅನ್ಕೊಂಡಿದ್ದೀವಿ ಕೋರ್ಟು ಎಲ್ಲ ಟ್ಯಾಕ್ಸಿಗೂ ಒಂದೇ ರೀತಿ ಆದೇಶ ಮಾಡಿದೆ ಅಂತ ನಾವು ಅನ್ಕೊಂಡಿದ್ದೀವಿ. ಆ ರೀತಿ ಇದ್ದಲ್ಲಿ
ಈಗ ನೀವು ಹೇಳಿದ್ರಿ ಸರ್, ಈಗ ಇದು ಪ್ರಮುಖವಾಗಿ ಈಗ ನಾವು ನೋಡಿದ್ರೆ ಕೊಪ್ಪ ಆಗಿರ್ಬೋದು, ಶೃಂಗೇರಿ ಆಗಿ ಎನ್ಆರ್ಪುರ ಎಲ್ಲಾ ಕಡೆಯೂ ಕೂಡ ಕೋರ್ಟ್ನ ಆದೇಶ ಇರುವಂತದ್ದು, ಆದೇಶ ಪ್ರತಿಯಲ್ಲಿರುವಂತದ್ದು. ಚುನಾವಣೆ ಆದ ನಂತರ ಕೋರ್ಟ್ ವೋಟ್ ಏನಿದೆ, ಚುನಾವಣೆ ಆದ ನಂತರ ಅದನ್ನ ಕೌಂಟ್ ಮಾಡಿ ಅದನ್ನ ಸಪರೇಟ್ ಆಗಿ ಇಡಿ ಅನ್ನುವ ಒಂದು ಆದೇಶ ಇರುವಂತದ್ದು.
ಹೌದು ಹೌದು,
ಶೃಂಗೇರಿಯ ಮೆಣಸೆ ಸೊಸೈಟಿಗೆ ಮಾತ್ರ ಯಾಕೆ ಈ ರೀತಿಯಾದ ಒಂದು ವಿಶೇಷ ಆದೇಶ ಕೊಟ್ಟಿರುವಂತದ್ದು?
ಈಗ ನಾವು ಅದನ್ನೇ ಕ್ವಶನ್ ಮಾಡಿರೋದು. ನಾವು ಅಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಗಲಾಟೆ ಅಹಿತಕರ ಘಟನೆ ಅಂಥದ್ದು ನಡೆದಿಲ್ಲ. ನಡೆಸಿದ ಪೂರ ಅವರೇ. ಈಗ ರಾತ್ರಿ 10 ಗಂಟೆ 11 ಗಂಟೆ ನಂತರದಲ್ಲಿ ಈ ಪಟಾಕಿಗಳ ದೊಡ್ಡ ದೊಡ್ಡ ಸೌಂಡ್ ಬರ್ತಕ್ಕಂಥ ದಡಕಿಗೆ ಅಂತ ಹೇಳ್ತಾರೆ ಅದಕ್ಕೆ, ಅದನ್ನೆಲ್ಲ ಹೊಡೆದು ಆ ಅವಾಂತರ ಮಾಡಿ ಅಕ್ಕಪಕ್ಕ ಎಲ್ಲ ಪೇಷಂಟ್ ಇರ್ತಾರೆ, ಮನೆಗಳು ವಾಸ ಮನೆಗಳು ತುಂಬ ಇದ್ದಾವೆ. ಅವ್ರು ಕಾಂಗ್ರೆಸ್ನವರೇ ನಮ್ಮ ಹತ್ರ ಹೇಳಿದ್ರು, ಇದು ಏನ್ರಿ ಇದು ಕತೆ ವ್ಯವಸ್ಥೆ, ಇದು ಭಾಳ ಕಷ್ಟ ಆಗ್ತದೆ ಮುಂದೆ ಅಂತ. ಆ ರೀತಿ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದು ನಮಗೇನು ಸರಿ ಕಾಣಲ್ಲ, ಅವರಿಗೂ ಒಂದು ಶೋಭೆ ತರುವಂಥದ್ದೇನಲ್ಲ ಅದು. ನಾವು ಈಗ ಪ್ರೈವೇಟ್ RO ವೆಹಿಕಲಲ್ಲಿ ಬೂತನ್ನು ತಗೊಂಡೋಗ್ತೀವಿ ಅಂತ ಕೇಳಿ RO ವೆಹಿಕಲನ್ನು ಒಳಗಡೆ ಬಿಡ್ತಾರೆ.
ಪೊಲೀಸ್ ಜೀಪು ಇತ್ತು. ನಾವು ಅದನ್ನು RO vehicle ಹೇಗೆ ಬಿಡ್ತಾರೆ, ನಮಗೆ ಅದು ಡೌಟ್ ಬರ್ತದೆ. ನೀವು ಇಲ್ಲಿ ಈ ಬೂತ್ ಇಡ್ತಿರೋ, ಆ ಬೂತನ್ನು ತಗೊಂಡೋಗಿ ಎಲ್ಲೋ RO ಮನೆ ತಗೊಂಡೋಗಿ ನಮ್ಗೇನು ಗೊತ್ತು, ಅದಕ್ಕೆ ನೀವು ಲೀಗಲಿ ಕಾನೂನು ಪ್ರಕಾರ ಏನು ಮಾಡ್ಬೋದು ಮಾಡಿ ಅಂತೇಳಿ ನಾವೆಲ್ಲ ಕೇಳ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ RO vehicle booth ತಗೊಂಡೋಗ್ತೀವಿ ಅಂತ RO vehicle ಹೋಗ್ತದೆ ಆ ಬೂತ್ ಹತ್ರ. ಆಮೇಲೆ ಅವ್ರು ನಾವೆಲ್ಲ ಕೇಳಿದ ಮೇಲೆ ಸ್ವಲ್ಪ ಗಲಾಟೆ ಆಗ್ತದೆ. ಗಲಾಟೆ ಆದ ನಂತರದಲ್ಲಿ RO ವೆಹಿಕಲ್ನ ವಾಪಸ್ ಮುಂದಕ್ಕೆ ಬಿಡ್ತಾರೆ. ಅವಾಗ ನಮ್ಮ ಅಭ್ಯರ್ಥಿಗಳೇನಿದ್ದಾರೆ, ನೀವು ಈ ಥರ ಎಲ್ಲ ಭಾಳ ಮೋಸ ಮಾಡ್ತಿದ್ರಿ, ಜನರಿಗೆ ಅನ್ಯಾಯ ಮಾಡ್ತಿದ್ರಿ, ಓಟ್ ಹಾಕಿರ್ತಕ್ಕಂಥ ಮತದಾರಿಗೆ ನೀವು ದ್ರೋಹ ಮಾಡ್ತಿದ್ರಿ ಅಂತಕ್ಕಂಥದ್ದು ಸ್ವಲ್ಪ ಗಲಾಟೆಗಳು ಸಣ್ಣ ಪುಟ್ಟವಾಗಿದಾವೆ. ಬಿಟ್ಟರೆ ನಮಗೆಲ್ಲ ಮಾನಸಿಕ ಬೇಜಾರಾಗಿದೆ ಅಷ್ಟೇ. ಗೆಲುವು ಸೋಲು ಚುನಾವಣೆಯಲ್ಲಿ ಇರ್ತದೆ, ಅವ್ರು ಗೆಲ್ಲಬಾರ್ದು ಅಂತ ನಾವೇನು ಹೇಳಲ್ಲ, ಗೆಲ್ಲಿ ಇರ್ತವೆ. ಹಾಗನ್ ಮಾತ್ರಕ್ಕೆ ಆ ರಾತ್ರಿ ಸಮಯದಲ್ಲಿ ಪಟಾಕಿ ಹೊಡಿತಕ್ಕಂಥದ್ದು, ಈ ಒಂದು ಸಣ್ಣ ಪುಟ್ಟ ವಿಚಾರ ತಗೊಂಡು ಗಲಾಟೆ ಮಾಡ್ತಕ್ಕಂಥದ್ದು, ಇದು ಯಾರಿಗೂ ಶೋಭೆ ತರಲ್ಲ. ನಾವು ಅದನ್ನು ಹೇಳಿದ್ದೀವಿ, ಈ ಥರ ಎಲ್ಲ ಮಾಡೋದು ಸರಿಯಲ್ಲ ಅಂತೇಳಿ. ಇದನ್ನು ನಾಯಕರಂತ ಆದವರು ಅದನ್ನೆಲ್ಲ ಗಮನಿಸ್ಕೊಂಡು ಗಲಾಟೆ ಆಗದೇ ಇರೋ ರೀತಿ ನಡ್ಕೊಬೇಕಾಗಿರೋರು ಯಾರು, ಅವ್ರು ನಾಯಕರು ಮಾಡ್ಬೇಕು. ಆಮೇಲೆ ಕೋರ್ಟ್ ಆದೇಶನ
ಈಗ ಪ್ರಮುಖವಾಗಿ ಸರ್, ಈಗ ಇನ್ನು ಶೃಂಗೇರಿಯ ಮೆಣಸೆ ಸೊಸೈಟಿಯ ಚುನಾವಣೆ ಆಗಿರುವಂಥದ್ದು, ಕೋರ್ಟ್ ಓಟ್ ಇನ್ನೂ ಕೂಡ ಎಣಿಕೆ ಆಗಿಲ್ಲ. ಈಗ ನಿಮ್ಮ ಅಭ್ಯರ್ಥಿ ಒಬ್ರು ಮಾತ್ರ ಗೆದ್ದಿರುವಂಥದ್ದು. ಕೋರ್ಟ್ ಎಣಿಕೆ, ಕೋರ್ಟ್ ಓಟ್ ಏನಿದೆ ಅದು ಎಣಿಕೆ ಆದ್ರೆ ಫಲಿತಾಂಶ ಏನಾದರೂ ಬದಲಾವಣೆ ಆಗುವ ಸಾಧ್ಯತೆ ಏನಾದರೂ ಇದೆಯಾ? ನಿಮ್ಗೇನಾದ್ರೂ ಗೆಲುವ ವಿಶ್ವಾಸ ಇದೆಯಾ?
ಖಂಡಿತ ಇದೆ ನಮಗೆ. ನೋಡಿ, ಒಂದು ಪ್ಯಾಕ್ಸಲ್ಲಿ ಈಗ 1,000 1,100 ಮತದಾರರು ಷೇರುದಾರರು ಇದ್ದಾರೆ ಆ ಸೊಸೈಟಿಯಲ್ಲಿ. ಕೇವಲ 500ಕ್ಕೆ ಸೀಮಿತ ಮಾಡಿ ಇಟ್ಕೊಂಡಿದ್ದಾರೆ. ಅದರಲ್ಲಿ 1, 2, 3 ಅಂತ ಒಂದೊಂದು ಇದನ್ನು ಇದು ಮಾಡಿದ್ದಾರೆ. ಒಂದು ಜನರಲ್ ಬಾಡಿ ಬರೆದಿರೋದು, ಕನಿಷ್ಠ ವ್ಯವಹಾರ ಇರ್ತಕ್ಕಂಥದ್ದು, ಇದನ್ನೆಲ್ಲ ಒಂದು ಪಟ್ಟಿನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಆ ಪಟ್ಟಿ ಪ್ರಕಾರ ಕೋರ್ಟಿಗೆ ಹೋಗಿದ್ದಾರೆ, ಕೋರ್ಟಲ್ಲಿ ಮತದಾನದ ಹಕ್ಕನ್ನು ತಂದಿದ್ದಾರೆ. ತಂದಮೇಲೆ ಇವರು ಅದಕ್ಕೆ ಕೋರ್ಟ್ ಆದೇಶ ಏನಿದೆ, ಆದೇಶ ಪಾಲನೆ ಮಾಡಿದರೆ ಯಾವುದೇ ರೀತಿ ಗಲಾಟೆ ಅಥವಾ ಇನ್ನೊಂದು ಆಗ್ತಿರ್ಲಿಲ್ಲ. ಇವರು ಕಾನೂನಿಗೂ ಬೆಲೆ ಕೊಡಲ್ಲ. ಈ ಕಡೆ ಈ ಹಾಗಂತ ಅವ್ರು ತಂದಿದ್ದಾರೆ, ಕೋರ್ಟಿಂದ ತಂದಿದ್ದಾರೆ, ಅವರು ತಂದಿದ್ದಾರೆ, ನಾವು ತಂದಿದ್ದೀವಿ. ಅವರು ಅದಕ್ಕೆ ಕೌಂಟಿಂಗಿಗೆ ಅವ್ರೇನಾದ್ರು ಇದು ತೊಂದರೆ ಮಾಡದೆ ಕೌಂಟಿಂಗ್ ಮಾಡಿದಿದ್ರೆ ಯಾವುದೇ ರೀತಿ ಸಮಸ್ಯೆನೇ ಇರ್ತಿರ್ಲಿಲ್ಲ, ಏನು ಪ್ರಾಬ್ಲಮ್ ಆಗ್ತಿರಲಿಲ್ಲ. ಇವತ್ತು ಅದಕ್ಕೆಲ್ಲ ಹೊಣೆ ಯಾರಾಗ್ತಾರೆ ಅಂದರೆ RO ಮತ್ತು CO ಹೊಣೆ ಆಗ್ತಾರೆ. CO ಅವರು ಕೆಲಸನ ಒಳ್ಳೆ ರೀತಿ ಕಾರ್ಯನಿರ್ವಹಿಸ್ಬೇಕಾದ್ರೆ ಅವ್ರ ಜವಾಬ್ದಾರಿ ಇದೆ. ಇವತ್ತು ಜೀವಂತ ಬದುಕಿರ್ತಕ್ಕಂಥವ್ರನ್ನ ಸಾಯಿಸಿದಾರಲ್ಲ, ಅವ್ರು ಬದುಕಿರೋರು ಮಾನಸಿಕವಾಗಿ ಅವ್ರಿಗೆ ತುಂಬ ನೋವಾಗಲ್ವಾ? ಅವ್ರ ಮುಂದೆ ಕೋರ್ಟಿಗೆ ಹೋದರೆ CO problem ಆಗಲ್ವಾ?
ಈಗ ಪ್ರಮುಖವಾಗಿ ಸರ್, ಈಗ ಕೋರ್ಟ್ ಓಟ್ ಈಗ ಎಣಿಕೆ ಆಗಿಲ್ಲ, ಎಲ್ಲ ಓಕೆ, ಈಗ ಕೋರ್ಟಲ್ಲೂ ಕೂಡ ಅದು ಇರುವಂಥದ್ದು. ಮುಂದಿನ ದಿನಗಳಲ್ಲಿ ಏನು ಶೃಂಗೇರಿ ಏನು ಮೆಣಸೆ ಸೊಸೈಟಿಯಲ್ಲಿ ನಡೆದಂಥ ಒಂದು ಘಟನೆ ಆಗಿರ್ಬೋದು, ಏನು ಕೋರ್ಟ್ ಎಣಿಕೆ ಓಟ್ ಎಣಿಕೆ ಆಗದೆ ಇರುವಂಥದ್ದು, ಈ ಎಲ್ಲ ವಿಚಾರಗಳು ಮುಂದಿನ ನಿಮ್ಮ ದಿನಗಳಲ್ಲಿ ನಿಮ್ಮ ಕಾನೂನು ಹೋರಾಟ ಯಾವ ರೀತಿಯಾಗಿರುತ್ತೆ?
ನಾವು ಕಾನೂನು ಹೋರಾಟಕ್ಕೆ ಏನು ಮಾಡ್ಬೋದು ಅಂತಕ್ಕಂಥದ್ದು ನಾವು ನೋಡಿ ಕಾನೂನು ಪ್ರಕಾರ ಏನು ಹೋರಾಟ ಮಾಡ್ಬೋದು ನಾವು ಖಂಡಿತ ಮಾಡ್ತೀವಿ. ಹಾಗಂತ ಅವರು ಕಾನೂನನ್ನು ಗೌರವಿಸಬೇಕು. ಕಾನೂನು ಗೌರವಿಸೇ ಆಗಿದ್ದರೆ ಈಗೆಲ್ಲ ಕಡೆ ಸೊಸೈಟಿಲಿ ಕೌಂಟಿಂಗ್ ಆದಂಗೆ ಇವ್ರು ಕೌಂಟಿಂಗಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಅವ್ರಿಗೆ ಎಲ್ಲೋ ಒಂದು ಕಡೆ ಭಯ ಇದೆ, ಕೋರ್ಟ್ ಓಟಲ್ಲಿ ನಾವು ಖಂಡಿತ ಸೋಲ್ತೀವಿ ಅಂತಕ್ಕಂಥ ಭಯ ಇದೆ. ಜನ ಅವ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಏನು, ನಾವು ಸೊಸೈಟಿ ತುಂಬ ಚೆನ್ನಾಗಿ ಮಾಡಿದ ಹಾಗೆ ಏನೂ ಇಲ್ಲ. ಸೊಸೈಟಿಗೆ ನಬಾರ್ಡಿಂದ 1 ಕೋಟಿ ರೂಪಾಯಿ ದುಡ್ಡು ಬಂದಿದೆ, ಭಾಳಷ್ಟು ಪ್ಯಾಕ್ಸಿಗೆ ನಬಾರ್ಡಿಂದ ದುಡ್ಡು ಬಂದಿದೆ. ಅದರಲ್ಲಿ ಬಿಲ್ಡಿಂಗು ಮಾಡ್ತಿದ್ದಾರೆ, ಮತ್ತು ಇದನ್ನು ಯಾವುದು ನಿಮ್ಮ ಒಂದು ಸೂಪರ್ ಮಾರ್ಕೆಟು ಅದೆಲ್ಲ ಮಾಡ್ತಾಯಿದ್ದಾರೆ. ಹಾಗಂತ ಅಲ್ಲೆಲ್ಲದೂ ಸರಿ ನಡೀತಿದೆ? ಖಂಡಿತ ಸರಿ ನಡೀತಿಲ್ಲ. ಆಮೇಲೆ ಕ್ಷೇತ್ರದಲ್ಲಿ ಈ ಪ್ಯಾಕ್ಸು ಬಿ ಗ್ರೇಡಿಗೆ ಹೋಗಿದೆ. ಅವೆಲ್ಲ ನೋಡಿದಾಗ ಸೊಸೈಟಿ ಯಾವ ಮಟ್ಟಿಗೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂಥದ್ದು ಗೊತ್ತಾಗ್ತಿದೆಯಲ್ಲ.
ನೂತನ್ ಅವರೇ, ಪ್ರಮುಖವಾಗಿ ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಅದರಲ್ಲೂ ಶೃಂಗೇರಿ ತಾಲೂಕಿನಲ್ಲಿ ಇತ್ತೀಚೆಗೆ ಮರಳು ದಂಧೆಯ ಕುರಿತಾಗಿ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಿರುವಂಥದ್ದು. ಕಳೆದ ಒಂದು 2-3 ಸಾರಿ ಈಗ ರೈಡ್ ಆಗಿರುವಂಥದ್ದು, ಸೀಸ್ ಆಗಿರುವಂಥದ್ದು, ರಾತ್ರಿ ವೇಳೆ ಹಗಲು ವೇಳೆ ನಿರಂತರವಾಗಿ ಮರಳು ದಂಧೆ ನಡೀತಾ ಇರುವಂಥದ್ದು, ಲಾರಿಗಳಾಗಿರ್ಬೋದು, JCBಗಳಾಗಿರ್ಬೋದು, ಟ್ರ್ಯಾಕ್ಟರ್ಗಳನ್ನ ಸೀಸ್ ಮಾಡ್ತಾ ಇದ್ದಾರೆ. ಏನು ಶೃಂಗೇರಿ ತಾಲೂಕು ಒಂದು ರೀತಿ ಮರಳು ದಂಧೆಕೋರರ ಕೊಂಪೆ ಆಗ್ತಾ ಇದೆಯಾ ಅಂತ?
ನೋಡಿ, ಕಾನೂನು ಸುವ್ಯವಸ್ಥೆ ಎಲ್ಲಿ ಏನಾಗ್ತಿದೆ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಈಗ ನಿನ್ನೆನೋ ಮೊನ್ನೆನೋ ನಾನು ಒಂದು ನ್ಯೂಸ್ ಚಾನಲ್ ನೋಡಿದೆ, ಒಂದು JCB ಮತ್ತು 2 ಟ್ರ್ಯಾಕ್ಟ್ರು ಮರಳನ್ನು ತಗೊಂಡೋಗಿ ಡಂಪ್ ಮಾಡಿ ಬೇರೆ ಕಡೆ ಸಾಗಿಸೋ ಸಂದರ್ಭ ತಹಶೀಲ್ದಾರು ಹಿಡಿದಿದ್ರು ಅಂತ. ಈಗ ಅವರೇನೋ ಒಂದು ಸೇವೆ ಅಲ್ಲಿ ಯಾವುದೋ ಒಂದು ರಸ್ತೆಗೋ ಅದಕ್ಕೋ ಇದಕ್ಕೋ ಹಾಕ್ತಾರೆ ಅಂತಕ್ಕಂಥದ್ದಿದ್ರೆ ಅದು ತಪ್ಪು ಅಂತ ನಾವೇನು ಹೇಳಲ್ಲ. ಇದು ಆ ರೀತಿ ನಡೀತಾ ಇಲ್ಲ. ತಂದು ಎಲ್ಲಿಗೋ ಹೊರಗಡೆ ಮಾರಲಿಕ್ಕೆ ತಗೊಂಡೋಗ್ತಕ್ಕಂಥದ್ದು. ನಾವು ನಿನ್ನೆ ಯಾವುದಾದ್ರು ಚಾನಲ್ ನೋಡಿದ್ವು, ಎಲ್ಲ ಕಡೆ ಮರಳು ದಂಧೆ ಯಾವ ರೀತಿ ನಡೀತಿದೆ ಅಂತೇಳಿ. ಈ ದಂಧೆಗಳು ನಡೀದು ಕಡಿಮೆ ಆಗಬೇಕು. ಆಮೇಲೆ ತಾಲೂಕಿನ ಸಮಸ್ಯೆಗಳು, ಅನೇಕ ಸಮಸ್ಯೆಗಳು ತಾಲೂಕಲ್ಲಿದ್ದಾವೆ. ಇವತ್ತು ಆಸ್ಪತ್ರೆ ಇದೆ, ಕೇವಲ 2 ಅಥವಾ 3 ಜನ ಡಾಕ್ಟ್ರು ಹಗಲು ರಾತ್ರಿ ಅದೇ 3 ಜನ ಡಾಕ್ಟ್ರು ಕೆಲಸ ಮಾಡೋಕ್ಕೆ ಸಂದರ್ಭ ಇದೆ. ನಾವು DHOಗೂ ಹೇಳಿದ್ದೆ, ನೀವು ತಕ್ಷಣದಲ್ಲಿ ಒಂದು ಕನಿಷ್ಠ ಒಂದು 5-6 ಜನ ಡಾಕ್ಟ್ರು ನಮ್ಮ ತಾಲೂಕಿಗೆ ಬೇಕು. ಇದೊಂದು ಟೂರಿಸಮ್ ತಾಲೂಕಿದೆ ಇದು. ಮಠ, ಶೃಂಗೇರಿ ಮಠಕ್ಕೆ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ. ಇಂಥ ಸಮಯದಲ್ಲಿ ಹಗಲು ರಾತ್ರಿ 3 ಜನ ಡಾಕ್ಟ್ರು ಕಾರ್ಯ ನಿರ್ವಹಿಸ್ಬೇಕು ಅಂದರೆ ಭಾಳ ಕಷ್ಟ ಅವರಿಗೂ. ನಾವು ಅವ್ರ ಮೇಲೆ ಒತ್ತಡ ಇರ್ತಕ್ಕಂಥದ್ದು ಇದೆಲ್ಲ ತಪ್ಪಾಗ್ತದೆ. ಹಂಗಂದು ಮಾತ್ರಕ್ಕೆ ನಾನು DHOಗೆ ನಾನು ಅವತ್ತು ಫೋನ್ ಮಾಡಿ ಹೇಳಿದೆ, ನೀವು ಕನಿಷ್ಠ ಒಂದು 5-6 ಜನ ಡಾಕ್ಟ್ರ್ ಹಾಕಬೇಕು ಅಂತ. ಇವತ್ತಿಗೂ ಅವ್ರೇನು ಹಾಕಿಲ್ಲ, ತಲೆ ಕೆಡಿಸ್ಕೊಂಡು. ಅದನ್ನ ಯಾರು ಮಾಡಬೇಕು? ಶಾಸಕರಾಗಿರ್ತಕ್ಕಂಥವ್ರು KDP ಸಭೆ ತಗೊಂಡು ಇಲ್ಲಿ ಸಮಸ್ಯೆಗಳ ಬಗ್ಗೆ ಚಿಂತನೆ ಮಾಡಿ DHOಗೆ ಹೇಳಿಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಇಲ್ಲಿ ಡಾಕ್ಟ್ರ್ ಹಾಕ್ಸುವಂಥದ್ದು ಮಾಡಬೇಕು. ಇವತ್ತು ನಾವು ಶಿವಮೊಗ್ಗಕ್ಕೋ ಇಲ್ಲಿ ಡಾಕ್ಟ್ರು 3 ಜನ ಇರ್ತಾರೆ, ಏನಾದ್ರು ಸಮಸ್ಯೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂದರೂ ಶಿವಮೊಗ್ಗಕ್ಕೋ ಮಂಗಳೂರಿಗೋ ಬರ್ಕೊಡ್ತಾರೆ. ಶಿವಮೊಗ್ಗ ಮಂಗಳೂರಿಗೆ ಹೋದರೆ ನಮ್ಮ ಗ್ರಾಮೀಣ ಭಾಗದ ಜನರು ಅಲ್ಲಿ ಯಾರು ಅಂತಲೂ ಕೇಳಲ್ಲ. ಅಲ್ಲಿ ತುಂಬ ಕಷ್ಟದಲ್ಲಿ ಅವರು ಕಷ್ಟ ಅನುಭವಿಸ್ಕೊಂಡು ಬರುವಂಥದ್ದನ್ನು ನಾವು ಗಮನಿಸಿದಾಗ ನಮ್ಗೆ ಭಾಳ ನೋವಾಗ್ತದೆ.
ಈಗ ಪ್ರಮುಖವಾಗಿ ನೀವು ಆಸ್ಪತ್ರೆ ವಿಚಾರ ಮಾತಾಡಿದ್ರಿ. ಹಿಂದೆ ಚುನಾವಣೆ ವಿಧಾನಸಭೆ ಚುನಾವಣೆ 2 ವರ್ಷಗಳ ಹಿಂದೆ ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಆಸ್ಪತ್ರೆ ವಿಚಾರವೇ ಶೃಂಗೇರಿ ತಾಲೂಕಿನಲ್ಲಿ ದೊಡ್ಡ ಸದ್ದು ಮಾಡತ್ತೆ. ಅದು 100 ಬೆಡ್ಡಿನ ಆಸ್ಪತ್ರೆ ಕುರಿತಾಗಿ. ಈ 100 ಬೆಡ್ಡಿನ ಆಸ್ಪತ್ರೆ ಏನು ಮಾಡ್ತೀವಿ ಅಂತ ಹೇಳಿದ್ರು, ಈಗ ಜಾಗವನ್ನು ಗುರುತು ಮಾಡಿ ಅಂತ ಹೇಳ್ತಾರೆ, ಬೇರೆ ಬೇರೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈಗ 100 ಬೆಡ್ಡಿನ ಆಸ್ಪತ್ರೆ ಏನು ಕಟ್ಟಡ ನಿರ್ಮಾಣ ಕೆಲಸ ಆಗ್ತಾ ಇದೆಯಾ, ಏನಾದ್ರು ನಡೀತಾ ಇದೆಯಾ ಅದಕ್ಕೆ ಸಂಬಂಧಪಟ್ಟ ಹಾಗೆ?
ಈಗ 100 ಬೆಡ್ ಆಸ್ಪತ್ರೆ ಜಾಗ ಸ್ಯಾಂಕ್ಷನ್ ಸೆಡ್ಡೆಲ್ಲ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದಿನ್ನೂ ಕ್ಲಿಯರ್ ಏನು ಗೊತ್ತಾಗ್ತಾ ಇಲ್ಲ. ನಿನ್ನೆ ನಟರಾಜ್ ಅವ್ರು ನಿಮ್ಮ ಇದರಲ್ಲಿ ಹೇಳಿದಾಗ ನಾನು ಗಮನಿಸಿದೆ, 59 ಕೋಟಿ 49 ಕೋಟಿನ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿ ಆ ಪ್ರಕ್ರಿಯೆ ನಡೀತಿದೆ ಅಂತ. ಆಸ್ಪತ್ರೆ ಆಗಲೇಬೇಕು, 100 ಬೆಡ್ ಆಸ್ಪತ್ರೆ. 100 ಬೆಡ್ ಆಸ್ಪತ್ರೆ ಆಗೋ ತನಕನೂ ಇಲ್ಲಿಗೆ ಕನಿಷ್ಠ ಒಂದು 5 ರಿಂದ 6 ಸಂಖ್ಯೆ ಡಾಕ್ಟ್ರನ್ನ ಹಾಕಲೇಬೇಕು. ಅವರು ನಾನು DHO ಹತ್ರ ಒಂದು ಮನವಿ ಈಗ ಅವರಿಗೆ ನಾವು ಫೋನ್ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ದೀವಿ, ಇದು ಮಾಡಿದ್ವಿ, ನೆಕ್ಸ್ಟ್ ಒಂದು ಮನವಿ ಕೊಡ್ತೀವಿ. ಕೊಟ್ಟು ಸರಿಯಾಗಿ ಡಾಕ್ಟ್ರನ್ನ ಇಲ್ಲಿ ಹಾಕ್ಸಿಲ್ಲ ಅಂದರೆ ಒಂದು 15 ದಿನದೊಳಗೆ ನಾವು ಒಂದು ಒಳ್ಳೆ ಪ್ರತಿಭಟನೆ ಮಾಡ್ತೀವಿ. ಆಸ್ಪತ್ರೆ ಎದುರುಗಡೆ ಧರಣಿ ಕೂರೋರಿದ್ದೀವಿ. ಸಮಸ್ಯೆಗಳು ತಗೊಂಡೋದ್ರೆ ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳು ಇದ್ದಾವೆ. ಇವತ್ತು 53, 57 ರೈತರ ಸಮಸ್ಯೆಗಳು ಯಾರು ಮಾಡಬೇಕು ಆ ಸಮಸ್ಯೆ ಬಗೆಹರಿಸಕ್ಕಂಥವ್ರು? ನೋಡಿ, DB ಚಂದ್ರೇಗೌಡರು ಹಿಂದೆಲ್ಲ ಒಳ್ಳೊಳ್ಳೆ ಮಂತ್ರಿಗಳಿದ್ರು, ಜೀವರಾಜ್ ಇರ್ಬೋದು, DB ಚಂದ್ರೇಗೌಡರು ಇರ್ಬೋದು, ಗೋವಿಂದೇಗೌಡರು ಇರ್ಬೋದು, ಎಲ್ಲರ ಅವಧಿಯಲ್ಲೂ ಸಹ ಈ ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಟ್ಟಿದ್ದಾರೆ. ಈ ನಂತರದಲ್ಲಿ ಈಗ ಒಂದು 5-6 ವರ್ಷದಿಂದ ಇವರು ಎಷ್ಟು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ ನೋಡಬೇಕಲ್ಲ, ಜವಾಬ್ದಾರಿ ಇದೆಯಲ್ಲ, ಇವ್ರ ಜವಾಬ್ದಾರಿನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮ್ದು ಆಪಾದನೆ ಇದೆ. ಇವರು ಮುಂದೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಾವು ಈಗ DH ಹತ್ರ ನಾವು ಮನವಿ ಕೊಟ್ಟು ಆಸ್ಪತ್ರೆ ಎದುರುಗಡೆ ಧರಣಿ ಕೂರಿದ್ದೀವಿ. BJPಯಿಂದ ಒಂದು ಹೋರಾಟ ಮಾಡ್ತೀವಿ. ಈ 53 ಸಂಬಂಧಪಟ್ಟಂಗೆ ಇವರು ಈಗೆಲ್ಲ ಇದೆ ಅವರಿಗೆ, ಸರ್ಕಾರ ಇದೆ. ಹಿಂದೆ ಹೇಳ್ತಿದ್ರು ಜೀವರಾಜ್ ಬಿಡಲ್ಲ, ಜೀವರಾಜ್ ಬಿಡಲ್ಲ ಅಂತ, ಈಗ ಯಾರು ಬಿಡಲ್ಲ ಅವರಿಗೆ? ಇವಾಗ ಸರ್ಕಾರ ಅವ್ರದ್ದೇ ಇದೆ, ಅವರೇ ಒಂದು ಚೇರ್ಮನ್ ಆಗಿದ್ದಾರೆ ಬೋರ್ಡ್ಗೆ. ಆಮೇಲೆ ಅವ್ರು ಹೇಳಿದೆಲ್ಲ ನಡೀತಾವಲ್ಲ. <clears throat> Revenue minister forest ಮಿನಿಸ್ಟ್ರಿಗೆ ಹೇಳ್ಬಿಟ್ಟು ಯಾಕೆ ಈ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ಅವ್ರ ಹತ್ರ ಆಗಲ್ಲ ಇನ್ನುವೇ? ಈಗ ನೆಕ್ಸ್ಟ್ ಚುನಾವಣೆ ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆ ಬರೋದ್ರೊಳಗೆ ಇವರು ಎಷ್ಟು ಸಾಗುವಳಿ ಚೀಟಿ ಹಕ್ಕುಪತ್ರಗಳು ಕೊಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಅದನ್ನು ಜನರ ಮುಂದೆ ಹೋಗ್ಬೇಕಲ್ಲ ಅವರು.
ಈಗ ಪ್ರಮುಖವಾಗಿ ಶೃಂಗೇರಿಲಿ ಒಂದು ಆಸ್ಪತ್ರೆ ವಿಚಾರ ಚರ್ಚೆ ಬಂದ್ರೆ, ಇನ್ನೊಂದು ಏನು ಗೌರ್ಮೆಂಟ್ ಏನು ಪ್ರಮುಖವಾಗಿ ಡಿಪೋದ ವಿಚಾರ ಕೂಡ ಚರ್ಚೆ ಬರ್ತಾ ಇರುವಂಥದ್ದು. ಡಿಪೋಗೆ ಹಿಂದಿನ ಸರ್ಕಾರ ಸಂದರ್ಭದಲ್ಲಿ ಗುದ್ಲಿ ಪೂಜೆ ಮಾಡಲಾಗಿತ್ತು, ನಂತರ ಏನು ಗೊಂದಲಗಳಾದವು, ಈಗ ಪುನಃ ಅದಕ್ಕೆ ಈಗ ಕೆಲಸಗಳು ನಡೀತಾ ಇದೆ. ಹೇಗೆ ನಡೀತಾ ಇದೆ ಶೃಂಗೇರಿ ಸರ್ಕಾರಿ ಬಸ್ ನಿಲ್ದಾಣದ ಡಿಪೋ ಕಾರ್ಯ ಯಾವ ರೀತಿಯಾಗಿ ನಡೀತಾ ಇದೆ?
ನೋಡಿ, ಈಗ ಅವರು ನಾವೇ ಮಾಡುದು ಅಂತಕ್ಕಂಥದ್ದನ್ನು ಅವ್ರ ಬೆನ್ನಿಗೆ ಅವ್ರು ತಟ್ಕೊಳ್ಳುವಂಥದ್ದು ಅಲ್ಲ, ಅದು ಎಲ್ಲರೂ ಸಹಕಾರನೂ ಇರ್ತದೆ ಅದಕ್ಕೆ. ಇವತ್ತು ಡಿಪೋ ಜಾಗ ಡಿಪೋ ಆಗಲೇಬೇಕು, ಆಗಿದೆ, ಒಳ್ಳೇದಾಯ್ತು, ಒಳ್ಳೇದದು. ಹಿಂದಿನ ಸರ್ಕಾರದಲ್ಲೂ ಒಂದು ಪ್ರಯತ್ನ ಪಟ್ಟು ಡಿಪೋ ಆಗಬೇಕು ಅಂತ ಹೋರಾಟ ಮಾಡಿ ಅವ್ರು ಗುದ್ಲಿ ಪೂಜೆ ಮಾಡಿದ್ದು ಎಲ್ರಿಗೂ ಗೊತ್ತಿದೆ. ಇವಾಗಲೂ ಡಿಪೋ ಜಾಗ ಅಂತ ಅಲ್ಲಿ ತ್ಯಾವಣದಲ್ಲಿ ಮಾಡ್ತಾ ಇದ್ದಾರೆ. ಹಾಗಂದ ಮಾತ್ರಕ್ಕೆ ಅಲ್ಲೆಲ್ಲದೂ ಸರಿಯಾಗೇ ನಡೀತಿದೆ, ಸರಿ ನಡೀತಾ ಇಲ್ಲ, ಕಾನೂನಾತ್ಮಕವಾಗಿ ಎಲ್ಲವೇ ನಡೀತಾ ಇಲ್ಲ. ಆ ಕಾನೂನಾತ್ಮಕವಾಗಿ ಯಾವುದು ನಡೆಯಲ್ಲ ಅಲ್ಲಿ ಗೊಂದಲಗಳು ಜಾಸ್ತಿ ಆಗ್ತವೆ. ಆ ಗೊಂದಲ ಆಗದಿದ್ದೆ ನೋಡ್ಕೊಳ್ಳೋ ಜವಾಬ್ದಾರಿನೂ ಅವ್ರದ್ದು ಇರ್ತದೆ.
ಅಲ್ಲಿ ಏನು ಗೊಂದಲ ಸೃಷ್ಟಿಯಾಗಿದೆ ಈಗ ಅಲ್ಲಿ?
ನೋಡಿ, ಡಿಪೋ ಜಾಗ ಒಂದು ದೊಡ್ಡ ಗುಡ್ಡದಲ್ಲಿ ಡಿಪೋ ಸ್ಯಾಂಕ್ಷನ್ ಆಗ್ತದೆ, ಮಾಡ್ತಾ ಇದ್ದಾರೆ. ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಮಣ್ಣನ್ನೆಲ್ಲ ಯಾವ ರೀತಿ ತಗೊಂಡೋಗ್ತಿದ್ದಾರೆ, ಎಲ್ಲೆಲ್ಲಿ ಹೊಡಿತಾರೆ, ಎಲ್ಲ ಸ್ಥಳೀಯವಾಗಿ ಎಲ್ರಿಗೂ ಇಡೀ ತಾಲೂಕಿನ ಜನರಿಗೆ ಗೊತ್ತು. ಅಲ್ಲಿ ಒಂದು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಲೇಔಟಿಗೂ ಹೊಡಿತಾ ಇದ್ದಾರೆ. ನಾನೊಂದಿನ ಗುತ್ತಿಗೆದಾರ ಕೇಳಿದೆ, ಏನು ಮಾಡ್ತಿದ್ರಿ ಏನು ನೀವು ಅಂತ. ಇಲ್ಲ ಸರ್, ಅದು ನಬಿ ಅನ್ನೋರಿಗೆ ಎಲ್ಲ ನಾವು ಇದು ವಹಿಸ್ಕೊಟ್ಬಿಟ್ಟಿದ್ದೀವಿ ಅಲ್ಲೆಲ್ಲ ಊರು ಅವರೆಲ್ಲ ಹೊಡ್ಕೊಂಡು ಹೋಗ್ತಿದ್ದಾರೆ. ನೀವು ಅದು ಯಾಕೆ, ಅವ್ರು ಯಾರು ನಬಿ, ಅವ್ರಿಗೆ ಯಾಕೆ ಇದು ಮಾಡ್ತಿದ್ರಿ? ನೀವು ಯಾವುದೋ ಬಿಲ್ಲಿಂಗ್ ಇದೆಯಾ, ಸರ್ಕಾರಿ ಜಾಗ ಎಲ್ಲಿದೆ ನೋಡಿ ಹಾಕಿ. ಇಲ್ಲ ಇದೊಂದು ದೊಡ್ಡ ದಂಧೆ ನಡೀತೆ ಅಂತಕ್ಕಂಥ ಅಪಾದನೆ ಇದೆ, ಇದು ಆಗಿದ್ದೇ ನೋಡ್ಕೋಬೇಕು ನೀವು ಅಂತ ಹೇಳಿದೆ. ಇಲ್ಲ, ನಾವಿನ್ನು ಅದೇ ಲೆವೆಲ್ ಅದೇ ಮಟ್ಟ ಮಾಡಿಬಿಟ್ಟು ಅಲ್ಲಿ ನಾವು ನಿಲ್ಲಿಸ್ತೀವಿ. ಹೊರಗಡೆ ಮಣ್ಣು ಹೊಡಿತಾರೆ, ಎಲ್ರಿಗೂ ತುಂಬ ಜನ ಕೇಳಿದ್ರೆ ಅಲ್ಲಿ ನಮಗೆ ಸ್ವಲ್ಪ ಮಣ್ಣು ಬೇಕಾಗ್ತಿತ್ತು ಕೊಡಿಸ್ತೀರಾ ಅಂತ. ನಾವು ಅಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಅದು ಬೇರೆಯವರಿಗಿಲ್ಲ, ಅದು ನಬಿ ಮತ್ತು ಅವ್ರ ಹೆಸರು ಹೇಳಿದ್ರು ನಟರಾಜ್ ಅಂತೇಳಿ. ನಬಿ ಮತ್ತು ನಟರಾಜ್ ಅವರಿಬ್ಬರು ಫಸ್ಟ್ ದಿನ ಹೇಳ್ತಾರೆ ನಬಿ ಹೇಳಿದ್ದೀವಿ, ನಬಿ ಕೇಳ್ದಂಗೆ ಅಲ್ಲಿ ಕೇಳ್ಕೊಂಡು ಮಾಡಬೇಕು ಅಂತ. ಆಮೇಲೆ ನಾವು ಅವ್ರನ್ನೆಲ್ಲ ಕೇಳಲಿಕ್ಕೆಲ್ಲ ಆಗಲ್ಲ ರೀ, ಅಲ್ಲಿ ನೀವು ಹೊರಗಡೆ ಹೊಡೆದೇ ಅದಲ್ಲಿ ಅದು ಸಲ ಬೇರೆಲ್ಲ ಎಲ್ಲರೂ ಕುಡಿ, ಅದರಲ್ಲಿ ಬಂದು ಮಣ್ಣು ತುಂಬ್ಕೊಂಡು ಹೋಗ್ತಾರೆ. ಮಾರನೇ ದಿನ ಕೇಳಿದಾಗ ನಬಿ ಒಂದಿನ ನಿಲ್ಲಿಸಿದ್ರು. ನಿಲ್ಲಿಸ್ಬಿಟ್ಟು ಮಾರನೇ ದಿನ ಹೇಳ್ತಾರೆ ಅದು ನಟರಾಜರಿಗೆ ಕೇಳಬೇಕು ಅಂತ. ಇದು ನಾವು ಅನ್ಕೊಂಡು ಏನು ವ್ಯವಸ್ಥೆಗಳು, ಏನು ಕತೆ, ಏನು ನಡೀತದೆ ಇಲ್ಲಿ ಅಂತ.
ನೂತನವರೇ, ಪ್ರಮುಖವಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನು 1.5-2 ತಿಂಗಳಿನಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈಗ ಮೆಣಸೆ ಭಾಗಕ್ಕೆ ಬಹುತೇಕ ಜಿಲ್ಲಾ ಪಂಚಾಯತಿ ಏನು ಜನರಲ್ ಬರುವಂಥದ್ದು ಬಹುತೇಕ ಕನ್ಫರ್ಮ್ ಆಗಿರುವಂಥದ್ದು. ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಅಲ್ಲಿ ಸ್ಪರ್ಧೆ ಮಾಡ್ತಾರೆ ಅನ್ನೋ ವಿಚಾರ ಈಗ ಬಂದಿರುವಂಥದ್ದು. ಪ್ರಮುಖವಾಗಿ ಬಿಜೆಪಿಯಿಂದ ನೂತನ ಅವರೇನಾದರೂ ಮೆಣಸೆ ಏನು ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡುವ ಆಸಕ್ತಿ ಇದೆಯಾ?
ಖಂಡಿತ ಸ್ಪರ್ಧೆ ಮಾಡ್ತಕ್ಕಂಥ ಆಸಕ್ತಿ ಇದೆ. ಪಾರ್ಟಿ ನಮಗೂ ಟಿಕೆಟ್ ಕೊಟ್ಟರೆ ಪಾರ್ಟಿ ಕೇಳ್ತೀವಿ, ಟಿಕೆಟ್ ಕೊಟ್ಟಲ್ಲಿ ಖಂಡಿತ ಸ್ಪರ್ಧೆ ಮಾಡ್ತೀವಿ. ನಮ್ಮಲ್ಲೂ ಒಂದೆರಡು ಮೂರು ಜನ ಆಕಾಂಕ್ಷಿಗಳಿದ್ದೀವಿ. ಯಾರಿಗೆ ಕೊಟ್ಟರು ನಾವು ಕೆಲಸ ಮಾಡ್ತೀವಿ, ನಾವು ಕೇಳ್ತೀವಿ. ಕೇಳ್ಕೊಂಡ್ರೆ ರಾಜಕಾರಣ ತಾನೆ ಮಾಡಲೇಬೇಕಲ್ಲ.
ಈಗ ಪ್ರಮುಖವಾಗಿ ಮೆಣಸೆ ಅಂತ ಬಂದಾಗ ಅಲ್ಲಿ ಶೃಂಗೇರಿ ಬ್ಲಾಕ್ ನಟರಾಜ್ ಅವರು ಕೂಡ ಅದೇ ಸ್ಟ್ರಾಂಗ್ ಇರುವಂಥದ್ದು. ಅವರ ವಿರುದ್ಧ ನೂತನ ಅವರು ಸ್ಪರ್ಧೆ ಮಾಡಿದ್ರೆ ಗೆಲ್ಲುವ ವಿಶ್ವಾಸ ಇದೆಯಾ ನೂತನ ಅವರಿಗೆ?
ಖಂಡಿತ ಗೆಲ್ತೀವಿ ನಾವು. ನಟರಾಜ್ ಎದುರುಗಡೆ ಗೆಲ್ಲಕ್ಕೆ ಸುಲಭ ನಮಗೆ. ಹಾಗಂದ ಮಾತ್ರಕ್ಕೆ ನಟರಾಜ್ ಎಲ್ಲ ಕಡೆ ಒಳ್ಳೆ ಇದೆ ಒಂದು ಇದೆ ಅಂದರೆ ಜನಾಭಿಪ್ರಾಯ ಜನ ನೋಡ್ತಾರೆ. ನಾವು ಮೊನ್ನೆ ಹೇಳಿದೆ ನಾನು, ನೀವು ಈ ರೀತಿ ಈಗ ಒಂದು ಸಣ್ಣ ಪ್ಯಾಕ್ಸ್ ಚುನಾವಣೆ ಅಂತ ಸಂದರ್ಭದಲ್ಲಿ ಇವ್ರು ರಾತ್ರಿ 10 ಗಂಟೆ, 11 ಗಂಟೆ, 12 ಗಂಟೆಗೆ ಆ ಥರ ಪಟಾಕಿ ದಡಾಕಿ ಎಲ್ಲ ಹೊಡಿಸ್ತಾರಂದ್ರೆ ಜನ ಅಕ್ಕಪಕ್ಕದವ್ರು ಗಮನಿಸಿರ್ತಾರಲ್ಲ. ಕಾಂಗ್ರೆಸ್ ನನ್ನ ಹತ್ರ ಹೇಳಿದ್ರಲ್ಲ, ನೀವು ಇದೇನು ವ್ಯವಸ್ಥೆ ಮಾಡಿ ಈ ಥರ ಎಲ್ಲ ಮಾಡ್ತಾರೆ, ರಾತ್ರಿ ನಿದ್ದೆ ಮಾಡೋಕ್ಕೂ ಬಿಡಲ್ಲ, ಆ ಥರ ಹಿಂಸೆ ಆಗ್ತದೆ ಅಂತ. ಅದನ್ನೆಲ್ಲ ಜನ ಗಮನಿಸ್ತಾರೆ. ಆಮೇಲೆ ತಾಲೂಕು ಆಫೀಸಿನ ಘಟನೆಗಳು ನೋಡಿದೆ ನೀವು, ಆ ಆವೇಶ, ಆ ಇದು, ಹಾಗಿದ್ರೆ ಅವ್ರು ತಪ್ಪು ಮಾಡಿಲ್ಲ, ಅವ್ರ ತಪ್ಪು ತುಂಬ ಇದೆ. ನಾವು ಕೇಳಿರ್ತಕ್ಕಂಥದ್ದು, ನೀವಲ್ಲಿ ಇದರಲ್ಲೇನು ಸೀಸ್ ಮಾಡಿದ್ರಿ ಇದನ್ನು, ಆ ಬೂತನ್ನು ರಾತ್ರಿ ಮಾರನೇ ದಿನ ಅಭ್ಯರ್ಥಿಗಳಿದ್ರು, ಎರಡೂ ಕಡೆ ಅಭ್ಯರ್ಥಿಗಳು ಮೂರು ಮೂರು ಜನ ಇಟ್ಕೊಂಡು ಅದನ್ನ ಓಪನ್ ಮಾಡಬೇಕಾಗಿದ್ದು ಅವ್ರ ಕರ್ತವ್ಯಕ್ಕೆ ಆರೋದು, ಅವ್ರು ಅದು ಮಾಡಿಲ್ಲ. ಸೀದಾ ನಾವೆಲ್ಲೂ ಪೇಟೆಯಲ್ಲಿ ನಾವು ನಿಂತ್ಕೊಂಡು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಜೀಪು ಮತ್ತು ಆ AR ಆಫೀಸಿಂದ ಒಂದು ಜೀಪ್ ಬರುತ್ತೆ, ಅದರಲ್ಲಿ ಅವ್ರು ತಗೊಂತಾರೆ, ತಗೊಂಡೋಗಿ ಅಲ್ಲಿ ಟ್ರೆಜರಿಲಿ ಇಡ್ತೀವಿ ಅಂತ ಹೋಗ್ತಾರೆ. ನಾವು ತಾಲೂಕು ಆಫೀಸಿಗೆ ಹೋದ್ರು ಟ್ರೆಜರಿಗೆ ಕೇಳಿದ್ವು, ನಿಮ್ಗೇನೋ ಆದೇಶ ಇದೆಯಾ? ನಮಗೇನು ಆದೇಶ ಇಲ್ಲ ಅಂತಂದ್ರು. ಅವ್ರಿಗೇನು ಆದೇಶ ಮೇಲಧಿಕಾರಿಗಳಿಂದ ಬಂದಿಲ್ಲ ಅಷ್ಟೋ ತನಕ. ಅವಾಗ ಇವರೆಲ್ಲ ತಗೊಂಡೋಗಿ ಟ್ರೆಜರಿಲಿ ಹೇಗಿಡ್ತಾರೆ?
ಈಗ ನೀವು ತಾಲೂಕಾ ಕಚೇರಿ ನಡೆದ ಘಟನೆ ಕುರಿತಾಗಿ ಮಾತಾಡಿದ್ರಿ. ಅಲ್ಲಿ ನಟರಾಜ್ ಅವರು ಒಂದ್ ಕಡೆ ಇರ್ತಾರೆ, ಇನ್ನೊಂದ್ ಕಡೆ ನೂತನ್ ಅವರು ಇರ್ತಾರೆ. ಇಬ್ರು ಮುಖಾಮುಖಿ ಆಗ್ತಾರೆ, ಇಬ್ರು ನಡುವೆ ವಾಗ್ಯುದ್ಧ ನಡೆಯುತ್ತೆ. ಅದು ಒಂದು ಹಂತವನ್ನ ಮೀರಿ ಹೋಗುವ ಸಂದರ್ಭ ಕೂಡ ಉದ್ಭವ ಆಗುತ್ತೆ. ನಿಮ್ಮಿಬ್ಬರ ನಡುವೆನ ಒಂದು ವಾಗ್ಯುದ್ಧ ನೋಡಿದ್ರೆ ಇಬ್ಬರ ನಡುವೆ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಆ ಕಡೆ ರೆಡಿ ಆದಂಗೆ ಕಾಣ್ತಾ ಇದೆಯಾ ಅಂತ.
ಈಗ ಅದು ಒಂದು ರೀತಿ ಇರಲಿ, ಜಿಲ್ಲಾ ಪಂಚಾಯತಿ ಆಕಾರ ಜಿಲ್ಲಾ ಪಂಚಾಯತಿಲೇ ನಾವು ನೋಡ್ಬೋದು.
ಇಬ್ಬರ ನಡುವೆ ಮುಖಾಮುಖಿ ನೋಡಿದ್ರೆ, ಆ ಒಂದು ಆವೇಶಗಳನ್ನ ನೋಡಿದ್ರೆ ಇಬ್ರು ಕೂಡ ಈಗ್ಲಿಂದಾನೇ ವೇದಿಕೆ ರೆಡಿ ಮಾಡ್ಕೊಳ್ತಾ ಇದ್ದೀರಾ ಅಂತ.
ಈಗ ಜಿಲ್ಲಾ ಪಂಚಾಯತಿ ಅಖಾಡ ಅಂತೇನೆ ಅಲ್ಲ, ಅಲ್ಲಿ ತಾಲೂಕು ಆಫೀಸಲ್ಲಿ ನಡೆದಂಥ ಘಟನೆ ನಾವು ಟ್ರೆಜರಿ ಆಫೀಸರಿಗೆ ನಿಮ್ಗೆ ಆದೇಶ ಏನೋ ಇದೆಯಾ ಇಟ್ಕೊಳ್ಲಿಕ್ಕಂತ ಕೇಳಿದ್ವಿ. ಅವ್ರು ನಮ್ಗೆ ಆದೇಶ ಏನಿಲ್ಲ ಅಂತಂದರು. ಈ RO ಏಕಾಏಕಿ ತಂದ್ಕೊಂಡು ಇಲ್ಲಿ ತಂದಿಡ್ತಾರೆ ಅಂತಂದ್ರೆ ನಿಮ್ಗೆ ಏನು ಹೇಗಿದೆ, ನೀವು ಅಲ್ಲಿ ಕೌಂಟ್ ಮಾಡ್ಬೋದಿತ್ತಲ್ಲ ಕಾನೂನು ಪ್ರಕಾರ ಅಂತ ನಾವು ಅಲ್ಲಿ ಕೇಳಿರೋದು. ಕೌಂಟ್ ಮಾಡಿ ಅಲ್ಲೇ ಇಟ್ಟಿದ್ರೆ ಈ ಸಮಸ್ಯೆಗಳು ಯಾವುದು ಆಗ್ತಿರ್ಲಿಲ್ಲ. ನೀವು ಕಾನೂನಾತ್ಮಕವಾಗಿ ಹಿಂದೆ ಎಲ್ಲ ಫ್ಯಾಕ್ಟ್ಸ್ಗಳು ಏನಿದೆ ಅದನ್ನು ಮಾತ್ರ ಮಾಡಬೇಕಾಗಿತ್ತು. ನೀವು ಈ ಮೆಣಸೆಗೆ ಒಂದು ಸಪ್ರೇಟ್ ಯಾಕೆ ಮಾಡಿದ್ರಿ ಅಂತ ಕೇಳಿರೋದು. ಇದು ನಟರಾಜರ ದಬ್ಬಾಳಿಕೆ ಅಂತ ನಾನು ಅನ್ಕೊಂತೀನಿ. ಈ ದಬ್ಬಾಳಿಕೆ ರಾಜಕಾರಣ ಯಾರೂ ಅದನ್ನೇನು ಸಹಿಸಲ್ಲ. ನೀವು ನಮ್ಮ ತಾಲೂಕು ತುಂಬ ಸುಸಂಸ್ಕೃತವಾಗಿರ್ತಕ್ಕಂಥ ತಾಲೂಕು ಶೃಂಗೇರಿ. ಇಲ್ಲಿ ಎಲ್ಲರೂ ಎಷ್ಟು ನಾವು ಕೂಲಾಗಿ ತಾಳ್ಮೆಯಿಂದ ವರ್ತನೆ ಮಾಡ್ತೀವಿ, ಅದನ್ನು ಜನ ಗಮನಿಸ್ತಾ ಇರ್ತಾರೆ. ಯಾರು ಹೇಗೆ ಏನು ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತದೆ. ಹಾಗಾಗಿ ಯಾರಿಗೆ ಯಾವ ರೀತಿ ಜನ ಮತ ಹಾಕ್ತಾರೆ ಅಂತಕ್ಕಂಥ ಉದಾಹರಣೆಗಳು ನಮ್ಮ ತಾಲೂಕಲ್ಲಿ ನಾವೆಲ್ಲರೂ ನೋಡಿದ್ದೀವಿ. ನಾವು ಹಿಂದೆ ತಾಲೂಕ್ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸ್ಟ್ಯಾಂಡಿಂಗ್ ಕಮಿಟಿ ಎಲ್ಲ ಆಗಿದ್ದು, ನಾವು ಯಾವುದೇ ರೀತಿ ಯಾರಿಗೂ ಒಂದು ಮಾನಸಿಕವಾಗಿ ನೋವಾಗಿದ್ದಂಗೆ ಎಲ್ಲರೂ ಸರಿ ಮಾಡ್ಕೊಂಡು ತಾಲೂಕು ಅಭಿವೃದ್ಧಿ ಹಿತದೃಷ್ಟಿಯಿಂದ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಿದ್ವಿ, ಚೆನ್ನಾಗೇ ಮಾಡಿದ್ದೀವಿ.
ನೂತನವರೇ, ಪ್ರಮುಖವಾಗಿ ಶೃಂಗೇರಿ ಕ್ಷೇತ್ರದಲ್ಲಿ ಶಾಸಕರಾಗಿ ರಾಜೇಗೌಡರು ಇರುವಂತದ್ದು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿ, ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಬಿಜೆಪಿ ಎಲ್ಲೋ ಒಂದ್ ಕಡೆ ಶೃಂಗೇರಿ ತಾಲೂಕಿನಲ್ಲಿ ವಿಫಲವಾಗ್ತಾ ಇದೆ ಅನ್ನೋ ಮಾತು ಕಳಿ ಬರ್ತಾ, ಅಂದ್ರೆ ಸರ್ಕಾರದ ವಿರುದ್ಧ ಆಗಿರ್ಬೋದು, ಶಾಸಕರ ವಿರುದ್ಧ ಧ್ವನಿ ಎತ್ತುವ ನಿಟ್ಟಿನಲ್ಲಾಗಿರ್ಬೋದು, ಹೋರಾಟ ಮಾಡುವ ನಿಟ್ಟಿನಲ್ಲಾಗಿರ್ಬೋದು, ಅಥವಾ ಕೆಲವೊಂದು ಈಗ ಒಂದು ವ್ಯವಸ್ಥೆ ಅಂತ ಬಂದಾಗ ಅಲ್ಲಿ ಪರ ವಿರೋಧ ಚರ್ಚೆಗಳಿದ್ದೇ ಇರತ್ತೆ, ವೈಫಲ್ಯಗಳು ಕೂಡ ಇದ್ದೇ ಇರತ್ತೆ. ಆ ವೈಫಲ್ಯಗಳನ್ನ ಎತ್ತಿ ತೋರಿಸುವ ನಿಟ್ಟಿನಲ್ಲಿ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲ ಸೋಲ್ತಾ ಇದೆ, ಯಾರು ಕೂಡ ಗಟ್ಟಿ ಧ್ವನಿ ಆಗ್ತಾ ಇಲ್ಲ ಮಾತಿದೆ, ಹೌದಾ?
ನೋಡಿ, ಈಗ ಅವರು ಈ ಬಾರಿ 2 ವರ್ಷ, ಹತ್ತತ್ರ 2 ವರ್ಷ ಬಂತು ಚುನಾವಣೆ ಆಗಿ ಶಾಸಕರಾಗಿ. ನಾವು ನೋಡ್ತಾ ಇದ್ವಿ, ಏನೋ ರೈತರಿಗೆಲ್ಲ ಸಾಗುವಳಿ ಚೀಟಿ ಕೊಡ್ತಾರೆ, ಹಕ್ಕು ಮನೆಗೆ 94 ಹಕ್ಕುಪತ್ರ ಕೊಡ್ತಾರೆ, ಇಲ್ಲ ಹಿಂದೆ ಕೊಟ್ಟಿರ್ತಕ್ಕಂಥ ಸಾಗುವಳಿ ಚೀಟಿ ಪಾಣಿನವರು ಹಾಕ್ತಾರೆ ಅಂತ ಇಷ್ಟ ತನಕ ವೇಟ್ ಮಾಡಿದ್ದೀವಿ. ಈಗ ನಾವು ಶೀಘ್ರದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಳ್ತೀವಿ ಪಾರ್ಟಿಯಿಂದ. ನಮಗೆ ಏನು 53 ಮತ್ತು 57 ಎಷ್ಟು ರೈತರ ಅರ್ಜಿ ಇದ್ದಾವೆ, ಅವರು ಸಾಗುವಳಿ ಚೀಟಿ ಹಕ್ಕುಪತ್ರ ಕೊಡಬೇಕು. ಹಿಂದೆ ಸೊಪ್ಪಿನ ಬೆಟ್ಟಕ್ಕೆ ಇದೇ ಆದೇಶ ಹಿಂದೆ ಇತ್ತು. ಜೀವರಾಜು MLA ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈಗೇನು ಆದೇಶ ಇದೆ, ಮುಂಚೆ ಇದ್ದಿರ್ತಕ್ಕಂಥ ಆದೇಶ. ಇವರನ್ನೆಲ್ಲ ಧಿಕ್ಕರಿಸಿ ರೈತರಿಗೆ ಕೊಡ್ತಕ್ಕಂಥ, ರೈತರ ಪರವಾಗಿ ನಾನು ಜೈಲಿಗೆ ಹೋದ್ರೆ ಪರವಾಗಿಲ್ಲ ಅಂತಕ್ಕಂಥ ಭಾವನೆಯಲ್ಲಿ ಅವರು ರೈತರ ಪರವಾಗಿ ರೈತರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಲಾಸ್ಟ್ ಕೊನೆ ಮೂಮೆಂಟಲ್ಲಿ ಕೊಟ್ಟಿರ್ತಕ್ಕಂಥ ಸಾಗುವಳಿ ಚೀಟಿಗೆ ಪಾಣಿನ ಹಾಕಬೇಕಾದ ಅಂತ ಅಧಿಕಾರಿಗಳು ಪಾಣಿ ಹಾಕಿಲ್ಲ. ಆ ಪಾಣಿ ಹಾಕ್ಸೋಕ್ಕೆ ಇವರು ಹಿಂದಿನ 5 ವರ್ಷ, ಈಗ 2 ವರ್ಷ, 7 ವರ್ಷ ಆಯಿತು. ಒಂದು ಪಾಣಿ ಹಾಕ್ಸೋಕ್ಕೆ ಆಗ್ತಿಲ್ಲ ಶಾಸಕರತ್ತ ಅಂತಾದರೆ ನಮ್ಮದು ಈ ವ್ಯವಸ್ಥೆ ವಿರುದ್ಧ ನಾವು ಹೋರಾಟ ಮಾಡಲೇಬೇಕಲ್ಲ. ಹಾಗಾಗಿ ನಾವೀಗ ಮುಂದಿನದಲ್ಲಿ BJP ವತಿಯಿಂದ ನಾವು ಒಂದು ಒಳ್ಳೆ ರೀತಿ ಹೋರಾಟನ ಹಮ್ಮಿಕೋತೀವಿ. ಹಾಗಂತ BJP ಇಲ್ಲೆಲ್ಲ ನೀವು ಗಮನಿಸಿದ್ರಿ, BJP ಸ್ಟ್ರಾಂಗೇ ಇದೆ. ಎಲ್ಲೂ ಏನು ನಮಗೇನು ನಾವು ಬರ್ತಕ್ಕಂಥ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಗೆದ್ದೇ ಗೆಲ್ತೀವಿ. ಮುಂದಿನ ಬಾರಿ ಶಾಸಕರು ಜೀವರಾಜ ನಾವು ಗೆಲ್ಸೇ ಗೆಲ್ಲಿಸ್ತೀವಿ ಮುಂದೆ. ಈಗ ಸೊಸೈಟಿ ಮೊನ್ನೆ ನಡೀತಕ್ಕಂಥ ಘಟನೆ ನೋಡಿದ್ವಿ, ಚುನಾವಣೆಗಳು, ಅದ್ರಲ್ಲಿ ನಾವು ಗೆದ್ದೀವಲ್ಲ, ನಮ್ಮದು 3 ಕ್ಲಿಯರ್ ಇದೆ. ಹಿಂದಿನ ಏನಿದೆ ಅದನ್ನು ಉಳಿಸ್ಕೊಂಬಂದಿದ್ದೀವಿ. ಮುಂದೆ ಬರ್ತಕ್ಕಂಥ ZPTP ಚುನಾವಣೆಯಲ್ಲಿ ನಾವು ಗೆಲ್ತೀವಿ, ತಾಲೂಕು ಪಂಚಾಯತಿ ನಾವು ಹಿಡಿದೇ ಹಿಡಿತೀವಿ. ಜನ ನಮ್ಮ ಪರವಾಗಿದ್ದಾರೆ. ಕೇವಲ ಒಂದು ಜೀವರಾಜ್ ಅವರ ಅದೃಷ್ಟ ಸರಿಯಿಲ್ಲ, 100 ಮತಗಳಂತಲ್ಲಿ ಸೋಲ್ಬೇಕಾಯ್ತು. ಅವರು ಈಗ ಕೋರ್ಟ್ ಹಾಕಿದ್ದಾರೆ, ಕೋರ್ಟಲ್ಲಿ ನೀವು ನೋಡ್ತಾ ಇದ್ದೀರಿ ಕೋರ್ಟಿನ ವ್ಯವಸ್ಥೆಗಳು. ಇವರಿಗೆ ಅಕಸ್ಮಾತ್ ಭಯ ಇಲ್ಲ ಅನ್ನೋದಾದ್ರೆ
ಬಹುಶಃ ಕೋರ್ಟ್ನ ತೀರ್ಪು ಬರುವ ಸಮಯದಲ್ಲಿ ಬಹುಶಃ ಇವರ ಅವಧಿಯೇ ಮುಗ್ದೋಗಿರತ್ತಾ ಅಂತ
ಅನ್ಕೋಬೋದು. ಕೋರ್ಟ್ ಏನು ಬೇಕಾದ್ರೂ ಮಾಡ್ಬೋದು. ನಮಗೆ ಜೀವರಾಜ್ ಹೇಳೋ ಪ್ರಕಾರ ಈಗ ಒಂದು 5-6 ತಿಂಗಳೊಳಗೆ ಇದೊಂದು ಒಳ್ಳೆ ಆದೇಶ ಆಗ್ತದಂತ. ಇವರು ಸುಪ್ರೀಂ ಕೋರ್ಟಿಗೆ ಭಯ ಇಲ್ಲ ಅನ್ನೋದಾದಲ್ಲಿ ಸುಪ್ರೀಂ ಕೋರ್ಟಿಗೆ ಎರಡೆರಡು ಬಾರಿ ಯಾಕೆ ಹೋಗ್ತಾರೆ? ಏನೋ ಒಂದು ಅದರಲ್ಲೇನೋ ಅಕ್ರಮ ನಡೆದಿರ್ಬೋದೇನೋ ಅಂತಕ್ಕಂಥ ಭಾವನೆಗಳು ಜನರಲ್ಲೂ ಜನಪ್ರಿಯ ಇದೆ.
ನೂತನವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಇನ್ನು ಸಹ ಶೃಂಗೇರಿ ತಾಲೂಕಿನಲ್ಲಿ ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ನಡೆದಂಥ ವಿಚಾರಗಳಾಗಿರ್ಬೋದು, ಮೆಣಸೆ ಸೊಸೈಟಿಯಲ್ಲಿ ನಡೆದಂಥ ಘಟನೆ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತಿಯ ಚುನಾವಣೆ ತಯಾರಿ ಆಗಿರ್ಬೋದು, ಜೊತೆಗೆ ಇನ್ನು ಶೃಂಗೇರಿಯಲ್ಲಿ ನಡೆಯುತ್ತಿರುವಂತಹ ಮರಳು ದಂಧೆ ವಿಚಾರ ಆಗಿರ್ಬೋದು, ಹಾಗೆ ಮುಂದೆ ಪಕ್ಷ ಸಂಘಟನೆ ವಿಚಾರಗಳಾಗಿರ್ಬೋದು, ಹೋರಾಟಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು, ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರುವ ಶ್ರೀಯುತ ನೂತನ್ ಕುಮಾರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.